ಆದ್ಮೇಲೆ ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ Hemanth S Karajagi, Kannada ಉಪನ್ಯಾಸಕರು ಧಾರವಾಡದಿಂದ. ಸೊ ಈಗಾಗಲೇ ತಾವೆಲ್ಲರೂ ಎಲ್ಲ ರೀತಿಯ ಸಿದ್ಧತೆಯನ್ನು ತಮ್ಮ ಮುಂಬರುವಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮಾಡ್ತಾ ಇದ್ದೀರಿ ಅಂತ ಭಾವಿಸ್ತೇನೆ. ಈಗ ನಾನು ಬಂದಿರುವಂಥದ್ದು ಕರೆಂಟ್ ನ್ಯೂಸ್ ತೆಗೆದುಕೊಂಡು ಟಿ ಇ ಟಿ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಟಿ ಇ ಟಿ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಒಂದು ವಿಶೇಷವಾಗಿರುವಂತಹ ಇನ್ಫಾರ್ಮೇಷನ್ ಇದೆ. ಕೆ ಇ ಎದವರು ನಡೆಸ್ತಿರುವಂತಹ ಎಫ್ ಡಿ ಎ ಮತ್ತು ಎಸ್ ಡಿ ಎ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಥ ಮಾಹಿತಿ ಇದೆ. ಸೊ ಏನು ಮಾಹಿತಿ ಅಂದ್ರೆ ಪ್ರತಿಯೊಬ್ಬರು ಪ್ರತಿದಿನ ಸಾಕಷ್ಟು ಜನ ಈ ಸಂಬಂಧ ಇಲ್ಲದೇ ಇರುವಂಥವರೆಲ್ಲರೂ ಕೂಡ ಇದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದಾರೆ. ಸೊ ಮಾಹಿತಿಗಳನ್ನು ತೆಗೆದುಕೊಳ್ಬೇಕಾದಾಗ ಎಲ್ಲಿಂದ ಮಾಹಿತಿ ತೆಗೆದುಕೊಳ್ತಾ ಇದ್ದೀವಿ, ಮಾಹಿತಿಯನ್ನು ಯಾರು ಕೊಡ್ತಾ ಇದ್ದಾರೆ, ಏನನ್ನು ಕೊಡ್ತಾ ಇದ್ದಾರೆ ಅನ್ನೋದು is most important. ಸುಮ್ಮನೆ ಯೂಟ್ಯೂಬಲ್ಲಿ ಬರುವಂಥದ್ದನ್ನು ಎಲ್ಲದನ್ನು ನಂಬಿಕೊಂಡು ಸೊ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಚರ್ಚೆ ಮಾಡಿಕೊಂಡು ನಿಮ್ಮ ಅಮೂಲ್ಯವಾದ ಕ್ಷಣಗಳನ್ನು ಹಾಳು ಮಾಡ್ಕೊಳ್ಳೋಕೆ ಹೋಗ್ಬಿಡಿ. ಟಿ ಇ ಟಿ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಏನೇನು ವರ್ತಮಾನ ನಡೀತಾ ಇದೆ, F D A S D A ಪರೀಕ್ಷೆಗೆ ಸಂಬಂಧಪಟ್ಟಂತೆ ಏನೇನು ವರ್ತಮಾನಗಳು ಓಡ್ತಾ ಇದೆ, ಅವೆಲ್ಲ ಮಾಹಿತಿಯನ್ನು ಇವತ್ತಿನ ತರಗತಿಯಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ. So first T E T ಪರೀಕ್ಷೆಗೆ ಸಂಬಂಧಪಟ್ಟಂತೆ ಏನು ಮಾಹಿತಿ ಓಡ್ತಾ ಇದೆ ಅಂತ. ಸೊ ಎರಡು ಸಾವಿರದ ಇಪ್ಪತ್ತೈದರ ಕರ್ನಾಟಕ ಟಿ ಇ ಟಿ ಪರೀಕ್ಷೆಗೆ ಸಂಬಂಧಪಟ್ಟಂತೆ ನವೆಂಬರ್ ಒಂಬತ್ತನೇ ತಾರೀಕು ಅಪ್ಲಿಕೇಶನ್ ಹಾಕಲಿಕ್ಕೆ ಲಾಸ್ಟ್ ಡೇಟ್ ಆಗಿತ್ತು. ಅಂದರೆ ಇವತ್ತು ಲಾಸ್ಟ್ ಡೇಟ್ ಆಗಿತ್ತು. ಸೊ ನಾಳೆ ಅಥವಾ ನಾಡಿದ್ದು ಚಲನ್ ಕಟ್ಟೋಕ್ಕೆ ಲಾಸ್ಟ್ ಡೇಟ್ ಕೊಟ್ಟಿರ್ತಾರೆ. ಸೊ ಇವತ್ತು ಅಪ್ಲಿಕೇಶನ್ ಲಾಸ್ಟ್. ಯಾರೆಲ್ಲ ಅಪ್ಲಿಕೇಶನ್ ಹಾಕಿಲ್ಲ, ಇನ್ನೂ ಅಪ್ಲಿಕೇಶನ್ ಹಾಕಲಿಕ್ಕೆ ಹನ್ನೆರಡು ಗಂಟೆವರೆಗೆ ಟೈಮ್ ಇರುತ್ತೆ. ನೀವು ಅಪ್ಲಿಕೇಶನನ್ನು ಬೇಗ ಬೇಗ ಹಾಕಿ ನಾಳೆ ಚಲನನ್ನು ಕಟ್ಟಬಹುದು. Okay, point number one. ಇನ್ನು ಪಾಯಿಂಟ್ ನಂಬರ್ ಟು ಹೇಳ್ಬೇಕಂತ ಹೇಳಿದ್ರೆ, ಸರ್ ಅಪ್ಲಿಕೇಶನ್ ಹಾಕಬೇಕಾದಾಗ ನಾವು ಕೆಲವೊಂದನ್ನು ತಪ್ಪು ಹಾಕಿದ್ದೀವಿ ರೀ ಅನ್ನುವಂಥ ಮಾತನ್ನು ಸುಮಾರು ಜನ ಕಾಮೆಂಟ್ ಮಾಡ್ಲಿಕ್ಕಿತ್ತೀರಿ. ಎಸ್, ನೀವು ಯಾವ ರೀತಿಯಾಗಿರುವಂತಹ ತಪ್ಪನ್ನು ಮಾಡಿದ್ದೀರಿ ಅನ್ನುವಂತಹ ಕ್ಲಾರಿಟಿ ನಿಮ್ಮಲ್ಲಿರಲಿ. ಫಸ್ಟ್ ಆಫ್ ಆಲ್ ಅಪ್ಲಿಕೇಶನನ್ನು ಹಾಕಬೇಕಾದಾಗ ಯಾವುದೇ ರೀತಿಯಾಗಿರುವಂತಹ ತಪ್ಪನ್ನು ಮಾಡಬಾರ್ದು, ಯಾವುದೇ ರೀತಿಯ ತಪ್ಪನ್ನು ಮಾಡಬಾರ್ದು. ಗೊತ್ತಿಲ್ಲ ಅಂತೇಳಿದ್ರೆ ಮಾಹಿತಿಯನ್ನು ಕೇಳಿ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿ ಆದಮೇಲೆ ಈ ರೀತಿ ತಪ್ಪು ಮಾಡೇನ್ರಿ ಸರ ಅಂತಂದು ಹೇಳಿಬಿಟ್ಟೆ ಅಂತ ಹೇಳಿದ್ರೆ ಎಂತಹ ಒಂದು ವಿಪರ್ಯಾಸ. ಹಂಗಾರೆ ಅಪ್ಲಿಕೇಶನ್ ಹಾಕೋದ್ರಲ್ಲೇ ನೀವು ಎಷ್ಟೊಂದು ತಪ್ಪು ಮಾಡಿರಿ ಅಂತ ಹೇಳಿದ್ರೆ, ಇನ್ನು ಪರೀಕ್ಷೆಯನ್ನು ಬರೆದು ನೀವು ಎಕ್ಸಾಮನ್ನು ಪಾಸ್ ಮಾಡಿ ಟೀಚರ್ ಆದರೆ ಇನ್ನೂ ಏನೇನು ತಪ್ಪು ಮಾಡಲಿಕ್ಕಿಲ್ಲ. ಇವತ್ತು ನಮ್ಮ ಸ್ನೇಹಿತರಿದ್ದಾರೆ ಧಾರವಾಡದಲ್ಲಿ. ಸೊ ಮಾತಾ ಜೆರಾಕ್ಸ್ ಸೆಂಟರ್ ಅಂತಂದೇಳ್ಬಿಟ್ಟು ಒಂದು ಒಂದು ಜೆರಾಕ್ಸ್ ಸೆಂಟರ್ ಇದೆ. ಜೊತೆಗೆ ಆನ್ಲೈನ್ ಅಪ್ಲಿಕೇಶನನ್ನು ತುಂಬ ಚೆನ್ನಾಗಿ ಎಕ್ಸ್ಪರ್ಟ್ ಅವರು. ಯಾವುದೇ ಮಾಹಿತಿಯನ್ನು ಅವ್ರು ಕೇಳಿದ್ರೆ ಆ ಮಾಹಿತಿಯನ್ನು ಹೇಳ್ತಾರೆ. ನಾನು ಇವತ್ತು ಹೋಗಿ ಅವ್ರ ಜೊತೆ ಒಂದು ಅರ್ಧ ಗಂಟೆ ಕೂತ್ಕೊಂಡು, ಸರ್ ಯೂಟ್ಯೂಬಲ್ಲಿ ಈ ರೀತಿ ಎಲ್ಲ ಓಡ್ತಾ ಇದೆ, ಸೊ ಇದಕ್ಕೆಲ್ಲ ಏನೇನು ಸರ್ ಕ್ಲಾರಿಫಿಕೇಷನ್ ಅನ್ನುವಂಥ ಮಾತನ್ನು ಕೇಳ್ಕೊಂಬಂದಿದ್ದೀನಿ. ಅವರು ಸಂಪೂರ್ಣವಾಗಿರುವಂತಹ ಕ್ಲಾರಿಫಿಕೇಷನ್ ಕೊಟ್ಟಿದ್ದರು. ಆ ಕ್ಲಾರಿಫಿಕೇಷನ್ನ ನಾನು ನಿಮಗೆ ಕನ್ವೆ ಮಾಡ್ತಾ ಇದ್ದೀನಿ. ಸೊ ನನಗೆ ಸುಮಾರು ಜನ ಗೊಂದಲಗಳನ್ನು ಸೃಷ್ಟಿ ಮಾಡಿಬಿಟ್ಟಿದ್ರು. ಆನ್ಲೈನ್ ಮುಖಾಂತರವಾಗಿ ಪೇಮೆಂಟ್ ಯಾರು ಮಾಡಿದ್ದಾರೆ ಅವರ ಪೇಮೆಂಟ್ ಮಾತ್ರ ಆಕ್ಸೆಸ್ ಆಗ್ತಾ ಇದೆ, ಮಿಕ್ಕಿದಲ್ಲಿ ಯಾರ್ದು ಪೇಮೆಂಟ್ ಆಕ್ಸೆಸ್ ಆಗಿಲ್ಲ. ಒಂದು ವೇಳೆ ನೀವೇನಾದರೂ ಹೋಗಿ ಬ್ಯಾಂಕಲ್ಲಿ ಚಲನ್ ಕಟ್ಟಿದೆ ಅಂತ ಹೇಳಿದ್ರೆ ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗಿರುತ್ತೆ ಅನ್ನುವಂಥ ಮಾಹಿತಿನ ಒಂದು ಯೂಟ್ಯೂಬ್ ಚಾನಲ್ ನೋಡಿದೆ. ಗಾಬರಿ ಆಗಿಬಿಡ್ತು ಅನ್ನುವಂಥದ್ದು. ಎಂತಹ ದುರ್ದೈವ, ಆನ್ಲೈನನ್ನು ನಂಬ್ತಾರೆ, ಸೊ ಬ್ಯಾಂಕಿಗೆ ಹೋಗಿ ಅಪ್ಲಿಕೇಶನ್ ಹಾಕಿದ್ದನ್ನು ನಂಬಲ್ಲ.
ಬ್ಯಾಂಕಿಗೆ ಹೋಗಿ ಚಲನ್ ಕಟ್ಟಿದ್ದನ್ನು ನಂಬಲ್ಲ, ಅಪ್ಲಿಕೇಶನ್ ಹಾಕಿದ್ದಲ್ಲ, ಚಲನ್ ಕಟ್ಟಿದ್ದನ್ನು ನಂಬಲ್ಲ, ಅಪ್ಲಿಕೇಶನ್ ರಿಜೆಕ್ಟ್ ಆಗಿಬಿಡುತ್ತೆ. ಈ ಹೈಪ್ ತೊಗೊಳಕ್ಕೆ ಏನೇನು ಹೇಳ್ತಿರೋ ಮರ ಯೂಟ್ಯೂಬ್ ಚಾನಲ್ನಾಗ. ಸೊ ಬ್ಯಾಂಕಿಗೆ ಹೋಗಿ ಚಲನ್ ಕಟ್ಟಿದ್ರು ಕೂಡ ನಿಮ್ಮ ಅಪ್ಲಿಕೇಶನ್ ಅಪ್ರೂವ್ ಆಗಿರುತ್ತೆ, ಆನ್ಲೈನಲ್ಲಿ ಪೇಮೆಂಟ್ ಮಾಡಿದ್ರು ಕೂಡ ನಿಮ್ಮ ಅಪ್ಲಿಕೇಶನ್ ಅಪ್ರೂವ್ ಆಗುತ್ತೆ, ಅದರಲ್ಲಿ ಯಾವುದೇ ರೀತಿ ಗೊಂದಲಗಳು ಬೇಡ. ಸರ್, ಅಪ್ಲಿಕೇಶನ್ ಹಾಕಬೇಕಾದಾಗ ನಂದು ಪರ್ಸಂಟೇಜನ್ನು ತಪ್ಪು ಮಾಡಿಬಿಟ್ಟಿನಿ ಸರ್, ಏನು ಮಾಡೋದು? ಸೊ ಇದು ಟಿ ಇ ಟಿ ಪರೀಕ್ಷೆ ಆಗಿರೋದ್ರಿಂದ ಪರ್ಸಂಟೇಜಲ್ಲಿ ಏನಾದರೂ ವೇರಿಯೇಷನ್ ಆದರೂ ಕೂಡ ಅದು ನಿಮ್ಗೆ ಯಾವುದೇ ರೀತಿಯಾಗಿರುವಂಥ ತೊಂದರೆ ಬೀಳಲ್ಲ, ನಿಮಗೆ ಅಪಾಯ ಆಗಲ್ಲ, ಅದರಿಂದ ಏನೂ ಕೂಡ ದುರಂತಗಳು ಸಂಭವಿಸಲ್ಲ. ಎಕ್ಸಾಮ್ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿ. ಸೊ ಎಕ್ಸಾಮನ್ನು ನೀಟಾಗಿ ಬರೀರಿ. ಆಮೇಲೆ ನೀವು ಸಿ ಇ ಟಿ ಅಪ್ಲಿಕೇಶನ್ ಹಾಕಬೇಕಾದಾಗ ಈ ರೀತಿಯಾಗಿರುವಂತಹ ತಪ್ಪುಗಳನ್ನು ಮಾಡಲಿಕ್ಕೆ ಹೋಗಬೇಡಿ. This clarification is very important. Sir, ನಾನು ಫಸ್ಟ್ ಲ್ಯಾಂಗ್ವೇಜನ್ನು ಕನ್ನಡ ತೊಗೊಂಡೀನಿ, ಸೆಕೆಂಡ್ ಲ್ಯಾಂಗ್ವೇಜನ್ನು ಇಂಗ್ಲೀಷ್ ತೊಗೊಂಡೀನಿ, ಸೈಕಾಲಜಿ ಎಲ್ರಿಗೆ ಕಾಮನ್ ಇರುತ್ತೆ. ಸರ್, ನಾನು ಸ್ವಲ್ಪ ಉಲ್ಟಾ ಪಲ್ಟಾಗಿ ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ತೊಗೊಂಡಿದ್ದೀನಿ ಸರ್, ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ ತೊಗೊಂಡಿದ್ದೀನಿ. ಪರೀಕ್ಷೆ ಬರೀಬೇಕಾದಾಗ ನಾನು ಏನು ಮಾಡಲಿ ಸರ್ ಅನ್ನುವಂಥ ಮಾತನ್ನು ಸಾಕಷ್ಟು ಜನ ನನಗೆ ಕಾಮೆಂಟ್ ಮೂಲಕ, ಫೋನ್ ಮೂಲಕ, ಮೆಸೇಜ್ ಮೂಲಕ ಕೇಳ್ತಾ ಇದ್ದೀರಿ. ಬಹಳ ಸಿಂಪಲ್, ನೀವು ಏನು ಅಪ್ಲಿಕೇಶನ್ ತುಂಬಿತ್ತು ಅನ್ನೋದು ಮ್ಯಾಟ್ರ್ ಅಲ್ಲ. ಅಲ್ಲಿ ಮೀಡಿಯಮ್ ಕನ್ನಡ ಅಂತ ತುಂಬಿತ್ತು ಅಂತ ಹೇಳಿದ್ರೆ, ಮೀಡಿಯಮ್ ಕನ್ನಡ ಅಂತ ತುಂಬಿತ್ತು ಅಂತ ಹೇಳಿದ್ರೆ ನಿಮಗೆ first language Kannada, second language English compulsory ಬರ್ತದೆ. ಅಲ್ಲಿ ನೀವು ಮೀಡಿಯಮ್ ಇಂಗ್ಲೀಷ್ ತುಂಬಿದ್ದೆ ಅಂತ ಹೇಳಿದೆ ಅಂದರೆ first language English, second language Kannada automatically ಅದು ಏನಾಗುತ್ತಪ್ಪ ಅಂದರೆ ನಿಮಗೆ ಹಾಗೆ ಬರ್ತದೆ. ಅದ್ರ ಬಗ್ಗೆ ಯಾವುದೇ ರೀತಿಯಾಗಿರುವಂಥ ತೊಂದರೆ ಬೇಡ. ನೀವು ಏನು ಅಪ್ಲಿಕೇಶನ್ ಹಾಕಿದ್ದೀರಿ ಅನ್ನೋ ಕ್ಲಾರಿಟಿ ನಿಮ್ಮಲ್ಲಿ ಇರಲಿ. ಆ್ಯಂಡ್ ಮೂರ್ ಅವರ್ ಸರ ನಾನು ಕ್ಯಾಶ್ ತಪ್ಪಾಕಿದ್ದೀನಿ, ಸೊ ಇನ್ಕಮ್ ತಪ್ಪಾಕಿದ್ದೀನಿ, ಹೈದರಾಬಾದ್ ಕರ್ನಾಟಕ ಅಪ್ಲಿಕೇಶನ್ ತಪ್ಪಾಕಿದ್ದೀನಿ, ನನ್ನ ಹೆಸರು ತಪ್ಪಾಗಿದೆ. ಸೊ ಇದು ಯಾವುದು ಕೂಡ ಮ್ಯಾಟ್ರ್ ಆಗಲ್ಲ. ಸೊ ಹೆಸರು ಮತ್ತು ನಿಮ್ಮ ಡೇಟ್ ಆಫ್ ಬರ್ತು ಇವೆಲ್ಲವನ್ನು ಸರಿ ಹಾಕಿದರೆ ಸಾಕು. ಒಂದು ವೇಳೆ ಆ ಥರದ್ದು ಏನೇ ತಪ್ಪಾಗಿದ್ದರೂ ಕೂಡ ಪಾಸ್ಟ್ is past ಆಗಿಬಿಟ್ಟಿದೆ, ಆಗಿದ್ರ ಬಗ್ಗೆ ಒಟ್ಟೆ ವಿಚಾರ ಮಾಡೋಕ್ಕೆ ಹೋಗ್ಬೇಡ್ರಿ. ಎಕ್ಸಾಮ್ ಬಗ್ಗೆ ಮಾತ್ರ ಕಾನ್ಸಂಟ್ರೇಷನ್ ಮಾಡಿರಿ. ಹಾಗೇನಾದರೂ ಮುಂದೆ ಪ್ರಾಬ್ಲಮ್ ಆಗಿ ಅದೇನಾರ ಸಮಸ್ಯೆ ಆಯಿತು ಅಂತ ಹೇಳಿದ್ರೆ ನಿಮ್ಮನ್ನು ರಿಜೆಕ್ಟ್ ಅಂತೂ ಮಾಡಲ್ಲ. ಆಮೇಲೆ ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಅಂತ ಹೋದಂತಹ ಸಂದರ್ಭದಲ್ಲಿ ನಿಮ್ಮ ಮೂಲ ದಾಖಲಾತಿಗಳನ್ನ ಚೆಕ್ ಮಾಡಿ ಆಮೇಲೆ ಸರಿಪಡಿಸುವುದು ಉಂಟು. ಅಪ್ಲಿಕೇಶನ್ ಹಾಕಬೇಕಾದಾಗ ಏನಾದರೂ ತೊಂದರೆ ಆಗಿದೆ ಅನ್ನುವಂಥ ಕಾರಣಕ್ಕೆ ಅಥವಾ ಏನೋ ತಪ್ಪಾಗಿದೆ ಅನ್ನುವಂಥ ಕಾರಣಕ್ಕೆ ಅದನ್ನೇ ಇಟ್ಟುಕೊಂಡು ಯಾವುದೇ ವಿದ್ಯಾರ್ಥಿಯನ್ನು ಇಲ್ಲಿಯವರೆಗೆ ಇತಿಹಾಸದಲ್ಲಿ ಇತಿಹಾಸದಲ್ಲಿ ಇಲ್ಲಿಯವರೆಗೆ ಅವನನ್ನು ನೌಕರಿಯಿಂದ ನೌಕರಿಗೆ ತೆಗೆದುಕೊಳ್ಳೋದಿಲ್ಲ ಅಥವಾ ನೌಕರಿಯಿಂದ ಡಿಸ್ಕ್ವಾಲಿಫೈಡ್ ಮಾಡ್ತೀವಿ ಅನ್ನುವಂತಹ ಉದಾಹರಣೆಗಳು ನಡೆದಿಲ್ಲ, ಮುಂದೆ ನಡೆಯೋದು ಇಲ್ಲ. ಆನ್ಲೈನ್ ಕೇವಲ ನಿಮಗೆ ಒಂದು ಪ್ಲಾಟ್ಫಾರ್ಮ್ ಅದು ಅಪ್ಲಿಕೇಶನ್ ಹಾಕಲಿಕ್ಕೆ ಅಂತ. ಎಲ್ಲ ಪ್ರೊಸೆಸ್ ಮುಗಿದಾದ್ಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಅಂತ ಕರೀತಾರಲ್ಲ, ಅಲ್ಲಾದರೂ ಕ್ಲಾರಿಟಿಯಿಂದ ನಿಮ್ಮಲ್ಲಿರುವಂತಹ ಡಾಕ್ಯುಮೆಂಟನ್ನು ಸರಿಯಾಗಿ ವೆರಿಫಿಕೇಷನ್ ಮಾಡಿಕೊಂಡ್ರೆ ಎಲ್ಲವೂ ಕ್ಲಿಯರ್ ಆಗುತ್ತೆ. ಅದ್ರ ಬಗ್ಗೆ ವರಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇದಿಷ್ಟು ಟಿ ಇ ಟಿ ಪರೀಕ್ಷೆಗೆ ಸಂಬಂಧಪಟ್ಟಂಥ ಮಾಹಿತಿ. ದೊಡ್ಡದಾಗಿರುವಂತಹ ಪ್ರಶ್ನೆ ಎಲ್ಲರ ಹತ್ರ ಓಡ್ತಿರೋದು, T E T exam December ಏಳನೇ ತಾರೀಕು ನಡೀತದಾ ಅನ್ನುವಂತಹ ಪ್ರಶ್ನೆ. ಯಾಕಂದರೆ ಪೋಸ್ಟ್ಪೋನ್ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳಿದೆ, ಅಂದರೆ ಮುಂದಕ್ಕೆ ಹೋಗುತ್ತೆ ಅನ್ನುವಂಥ ಚರ್ಚೆ ಭಾಳ ಜೋರಾಗಿ ನಡೀತಾ ಇದೆ. ಟಿ ಇ ಟಿ ಪರೀಕ್ಷೆ ಯಾವುದೇ ಕಾರಣಕ್ಕೂ ಮುಂದೆ ಹೋಗುವಂತಹ ಸಾಧ್ಯತೆಗಳಿಲ್ಲ.
ಸೊ ಫಿಫ್ಟಿ ಫಿಫ್ಟಿ ಆಪ್ಷನ್ ಇಟ್ಕೊಳ್ಳೋಣ. ಫಿಫ್ಟಿ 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 ಪರ್ಸೆಂಟ್ ಮುಂದೆ ಹೋಗಬಹುದು. ಯಾಕೆ ಮುಂದೆ ಹೋಗಬಹುದು? ಸೊ ಅಕ್ ಅಕ್ಟೋಬರ್ ಇಪ್ಪತ್ತೆರಡನೇ ತಾರೀಕು ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಅಟ್ಲೀಸ್ಟ್ ನವಂಬರ್ ಇಪ್ಪತ್ತೆರಡನೇ ತಾರೀಕಿನವರೆಗೂ ಅಪ್ಲಿಕೇಶನ್ ಹಾಕಲಿಕ್ಕೆ ಒಂದು ತಿಂಗಳಾದರೂ ಸಮಯವನ್ನು ಕೊಡಬೇಕಿತ್ತು. This is the point number one. Okay, ಕನಿಷ್ಠ ಒಂದು ಅಥವಾ ಎರಡು ಎರಡು ತಿಂಗಳು ಪರೀಕ್ಷೆಗೆ ಮಿನಿಮಮ್ ಅರವತ್ತು ದಿವಸ ಸಮಯವನ್ನು ನಿಗದಿ ಮಾಡಬೇಕಾಗಿತ್ತು ಅನ್ನುವಂಥದ್ದು ಈ ಹಿಂದಿನ ಪ್ರೊಸೆಸ್ ನೋಡಿದಾಗ ಗೊತ್ತಾಗ್ತದೆ. ಆದರೆ ಅದು ಯಾವುದೇ ರೀತಿಯಾಗಿರುವಂತಹ ನಿಯಮಗಳಿಲ್ಲ. ಸೊ ಯಾವುದೇ ರೀತಿಯಾಗಿರುವಂತಹ ನಿಯಮಗಳಿಲ್ಲ. ಹ್ಯುಮ್ಯಾನಿಟಿ ಬೇಸ್ಮೆಂಟ್ ಮೇಲೆ ಏನಾದರೂ ಸರ್ಕಾರದವರು ಅಥವಾ ಡಿಪಾರ್ಟ್ಮೆಂಟ್ನವರು ಮನಸ್ಸನ್ನು ಬದಲಾವಣೆ ಮಾಡಿ ಎಕ್ಸಾಮನ್ನು ಮುಂದಕ್ಕೆ ಹಾಕುವಂತಹ ಸಾಧ್ಯತೆಗಳು ಕೇವಲ ಫಿಫ್ಟಿ ಪರ್ಸೆಂಟ್ ಮಾತ್ರ. ಈಗ ನೀವೇನು ಮಾಡಬೇಕು ಅಂತೇಳಿದರೆ, ಇಷ್ಟು ವರ್ಷನೇ ಕಿತ್ತು ದಬ್ಬಾಕಿಲ್ಲ, ಇನ್ನೊಂದು ತಿಂಗಳು ಮುಂದೋದ್ರೆ ಏನಾದ್ರು ದಬ್ಬಾಕ್ತೀನಿ ಅನ್ನುವಂಥದ್ದು ಸುಳ್ಳು. ಇರೋ ಈ ಮೂವತ್ತು ಅಥವಾ ಮೂವತ್ತೈದು ದಿನದಲ್ಲೇ ಏನಾದರೂ ಒಂದು ಪ್ರಯತ್ನವನ್ನು ಮಾಡಿ ಹಗಲು ರಾತ್ರಿ ಕಷ್ಟಪಟ್ಟು ಓದಿದರೆ ನಿಮ್ಮ ಟಿ ಇ ಟಿ ಪಾಸ್ ಆಗ್ತದೆ. ಇದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿರಿ. ಇದಿಷ್ಟು ಟಿ ಇ ಟಿ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಮಾಹಿತಿ. ಸೊ ಕೆ ಇ ಎದವರು ನಡೆಸುವಂತಹ F D A S D A ಪರೀಕ್ಷೆಗೆ ಸಂಬಂಧಪಟ್ಟಂತಹ ಮಾಹಿತಿನೂ ಕೂಡ ಯೂಟ್ಯೂಬಲ್ಲಿ ಸುಮಾರು ಓಡ್ತಾ ಇದೆ. ಸೊ ಇನ್ಫಾರ್ಮೇಷನನ್ನು ಯಾರು ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಭಾಳ ಮ್ಯಾಟ್ರ್ ಆಗುತ್ತೆ. ಸೊ ಇದು ಇದು ಸೊ ಇವತ್ತು ಅಥವಾ ನಿನ್ನೆ, ಸಾರಿ ಇವತ್ತೇ ಅಂದರೆ ಡಿಸೆಂಬರ್ ತಿಂಗಳಲ್ಲೇ ಇವತ್ತೇ ಅದು ಲಾಸ್ಟ್ ಡೇಟ್ ಇತ್ತು ಅನ್ನುವಂಥ ಮಾಹಿತಿ ಇತ್ತು. ಆದರೆ ಅದನ್ನು ಮತ್ತೆ ಪೋಸ್ಟ್ಪೋನ್ ಮಾಡಿದ್ದಾರೆ. ಹದಿನಾಲ್ಕನೇ ತಾರೀಕಿನವರೆಗೂ ಕೂಡ ಪೋಸ್ಟ್ಪೋನ್ ಮಾಡಿದ್ದಾರೆ. ಯಾರೆಲ್ಲ F D A S D A application ಹಾಕಿಲ್ಲ, ನೀವು ಅಪ್ಲಿಕೇಶನ್ ಹಾಕಬಹುದು. ಹಂಗಾರೆ ಈ ಇದು ಇದ್ರ ಬಗ್ಗೆ ಏನು ಸರ್ ಮಾಹಿತಿ, K A F D S D ಬಗ್ಗೆ ಏನು ಮಾಹಿತಿ? ಇದು ಮತ್ತೆ ಪೋಸ್ಟ್ಪೋಂಡ್ ಆಗುತ್ತೆ, ಎಕ್ಸಾಮು ಕೂಡ ಪೋಸ್ಟ್ಪೋನ್ ಆಗುತ್ತೆ. ಯಾಕಂತ ಹೇಳಿದೆ ಅಂದರೆ ಮೊದಲ ಒನ್ ಫಸ್ಟ್ ವೀಕ್ ಅಪ್ಲಿಕೇಶನ್ ಹಾಕಲಿಕ್ಕೆ ಫಸ್ಟ್ ವೀಕ್ ಬಿಟ್ಟಿದ್ದೀರಲ್ಲ, ಅಲ್ಲಿ ನಿಮಗೆ ಕೆಲವೊಂದು ಗೊಂದಲಗಳನ್ನು ಸೃಷ್ಟಿ ಮಾಡಿದರು. ಮೊದಲ ಒಂದು ವಾರದಲ್ಲಿ ಈ reservation A category, B category, C category, S ಸಿಯಲ್ಲಿ ಎ ಬಿ ಸಿ ಅಂತ ಏನು ಮಾಡಿದಾರಲ್ಲ, ಅದ್ರ ಬಗ್ಗೆ ಕ್ಲಾರಿಟಿ ಇರಲಿಲ್ಲ. ಒಂದು ವಾರ ಆದ ನಂತರ ಮತ್ತೆ ಅದನ್ನು ಸೇರ್ಪಡೆಗೊಳಿಸಲಾಯಿತು. ಮೊದಲು ಅಪ್ಲಿಕೇಶನ್ ಹಾಕಿರುವಂಥ ವಿದ್ಯಾರ್ಥಿಗಳಿಗೆ ಪ್ರಾಬ್ಲಮ್ ಆಗುತ್ತೆ ಅನ್ನುವಂಥ ಕಾರಣಕ್ಕೆ ಅಪ್ಲಿಕೇಶನನ್ನು ಸರಿಪಡಿಸೋದಕ್ಕೆ ಟೈಮ್ ಕೊಡ್ಬೋದು, ಇಲ್ಲ ಇನ್ನೊಮ್ಮೆ ಅಪ್ಲಿಕೇಶನ್ ಹಾಕಲಿಕ್ಕೆ ಅವಕಾಶ ಕೊಡ್ಬೋದು, ಇಲ್ಲ ಅಂತಂದರೆ ಮತ್ತೆ ಪರೀಕ್ಷೆಯ ಡೇಟನ್ನು ಮುಂದೆ ಕೂಡಿಸ್ಬೋದು. ಬಟ್ ಪರೀಕ್ಷೆ ಅಂತೂ ಕಡ್ಡಾಯವಾಗಿ ಆದಷ್ಟು ಬೇಗನೆ ಮಾಡ್ತಾರೆ ಅನ್ನೋದನ್ನು ತಲೆಯಿಟ್ಕೊಳ್ಳಿ. ಇನ್ಫಾರ್ಮೇಷನ್ ಇದಿಷ್ಟು ಸಿಕ್ಕಿತ್ತು, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀರಿ. ಸೊ ಇದಿಷ್ಟು ಮಾಹಿತಿನ ತೆಗೆದುಕೊಳ್ಳಿ, ಪರೀಕ್ಷೆಗೆ ಸರಿಯಾಗಿ ತಯಾರಿಯನ್ನು ಮಾಡ್ತಾಯಿರಿ. ನಮ್ಮ Hemanth kannada kannadiga ಅನ್ನುವಂತಹ ಯೂಟ್ಯೂಬ್ ಚಾನಲಲ್ಲಿ ಪ್ರತಿದಿನ ಕ್ಲಾಸ್ ನಡೀತಿರುತ್ತೆ. ಆ ಕ್ಲಾಸ್ಗಳ ಸದುಪಯೋಗವನ್ನು ತಾವೆಲ್ಲರೂ ಪಡ್ಕೊಳ್ರಿ ಅನ್ನುವಂಥ ಮಾತನ್ನು ತಿಳಿಸ್ತಾ ಇವತ್ತಿನ ತರಗತಿಯನ್ನು ಅಥವಾ ಇವತ್ತಿನ ಮಾಹಿತಿ ಕೊಡುವಂತಹ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. All the best.